ಒಂದು ಲೈಫ್ ಅಂತ ಬಂದಾಗ ಅಪ್ ಆ್ಯಂಡ್ ಡೌನ್ಸು ಏನೇನೋ ಬರುತ್ತೆ, ಏನೇನೋ ನೋವುಗಳು ಬರುತ್ತೆ. ಆ ಟೈಮಲ್ಲಿ ಹೆಣ್ಮಕ್ಳು ಏನೋ ಒಂದೊಂದು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಇವತ್ತು ನೀವು ತುಂಬ ಅಲ್ಲಿಂದ ಬಂದರೂ ಕೂಡ ತುಂಬ ಸ್ಟ್ರಾಂಗಾಗಿ ನಿಂತು ಇವತ್ತು ಮಾದರಿ ಆಗಿದ್ದೀರ ಒಂದಷ್ಟು ಹೆಣ್ಣು ಮಕ್ಕಳಿಗೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಲೈಫಲ್ಲಿ I think ಆ ಪ್ರಾಬ್ಲಮ್ಸ್ ಬರೋದೇ ನಾವು ಎಷ್ಟು ಸ್ಟ್ರಾಂಗ್ ಅಂತ ನಮಗೆ ರಿಯಲೈಸ್ ಮಾಡ್ಸೋಕ್ಕೆ ಅನಿಸುತ್ತೆ.
ಹ್ಮ್.
ಬಟ್ it is always, ನಾನು ಯಾವಾಗಲೂ ಯೋಚನೆ ಮಾಡಿ, it is a circle, it comes down, ಕೆಳಗೆ ಬರುತ್ತೆ ಮತ್ತು ಮೇಲೆ ಹೋಗ್ತೀವಿ.
hmm. ಹ್ಮ್.
ಆ ಕನ್ಸಿಸ್ಟೆಂಟಾಗಿ ಒಂದು ಎಫರ್ಟ್ ಹಾಕಬೇಕು ಅಂತ ನಾನು ನಂಬಿರೋದು.
ಹ್ಮ್.
I think ಒಂದು ಹೇಳ್ತಾರಲ್ವ, ನಾವು ಗೆಲ್ತೀವಿ ಗೆಲ್ಲಲ್ಲ ಅಂತ ಗೊತ್ತು, ಏನಕ್ಕೆ ಮಾಡಬೇಕು ಅಂತ ದೇವ್ರಿಗೆ ಕೇಳಿದ್ರೆ ಪ್ರಾಬಬ್ಲಿ ಪ್ರಯತ್ನ ಪಟ್ಟರೆ ಗೆಲ್ತೀವೇನೋ ಅಂತ ಹೇಳ್ತಾರಂತೆ ದೇವರು.
ಹ್ಮ್. ಹ್ಮ್.
ಸೊ ಅದನ್ನು ಯಾವಾಗಲೂ ನಮ್ಮ ಕಾನ್ಸ್ಟೆಂಟ್ ಎಫರ್ಟ್ ಇರಬೇಕು ಅಂತ ಅನಿಸುತ್ತೆ. ಆವಾಗ I think we will win.
Gossip ಮಾಡೋರಿಗೆ ನೀವೇನು ಹೇಳ್ತೀರಾ? ಕೆಟ್ಟ ಕೆಟ್ಟದಾಗಿ ಗಾಸಿಪ್ ಅಂತ ಒಂದು ಕ್ರಿಯೇಟ್ ಮಾಡ್ತಾರಲ್ಲ.
ಅಂದರೆ ಗಾಸಿಪ್ ಮಾಡಿ, because ನಾವು ಮನೇಲಿ ಗಾಸಿಪ್ ಮಾಡ್ತಿದ್ವಿ ಒಳಗಿದ್ದಾಗ್ಲೂ.
ಹ್ಮ್. ಹ್ಮ್.
There's always a thin line. ಆ ಲೈನ್ ಕ್ರಾಸ್ ಮಾಡಿದ್ರೆ ನಮಗೂ ಫ್ಯಾಮಿಲೀಸ್ ಇರುತ್ತೆ, ನಿಮಗೂ ಫ್ಯಾಮಿಲೀಸ್ ಇರುತ್ತೆ.
ಹ್ಮ್.
ಅಟ್ the same time ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋರ್ಗು ಬೇರೆ ಹೆಸರಲ್ಲಿ ಮಾಡ್ತಿರ್ಬೋದು, ಬಟ್ ನಿಮಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೂ ಒಂದು ವ್ಯಕ್ತಿತ್ವ ಇರುತ್ತೆ, ನಮಗೂ ಒಂದು ಫ್ಯಾಮಿಲಿ ಇರುತ್ತೆ, ನಮಗೂ ಒಂದು ವ್ಯಕ್ತಿತ್ವ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಹಾಳು ಮಾಡದೆ ಒಂದು ಕಂಫರ್ಟಬಲ್ ಝೋನಲ್ಲಿ I think gossip ಮಾಡಿ.
ಓಕೆ.
ಬಟ್ ಎಲ್ಲೋ ಇವಾಗ social media reachable to everyone. ಇವಾಗ ನಮ್ಮ ಅಜ್ಜಿನೂ ನೋಡ್ತಿರ್ತಾರೆ, ಫೋನ್ ಇದೆ ಅವ್ರ ಹತ್ರನೂ, ಅವ್ರಿಗೂ ಆ್ಯಕ್ಸಸ್ ಇದೆ.
ಹ್ಮ್. ಹ್ಮ್.
ನಮ್ಮ ಚಿಕ್ಕಮ್ಮ ಆಗಿರಲಿ, ಇನ್ಯಾರೋ ಆಗಿರಲಿ, ನನ್ನ ಕ್ಲೋಸ್ ಫ್ರೆಂಡ್ಸು ಅಥವಾ ಯಾರೇ ಆರ್ಟಿಸ್ಟ್ ಆಗಿರಲಿ, ಇನ್ನು ಯಾರೇ ಆಗಿರಲಿ, ಅವ್ರ ಮಕ್ಕಳು ನೋಡ್ತಿರ್ತಾರೆ, ಎಲ್ಲರೂ ನೋಡ್ತಿರ್ತಾರೆ. ಅವ್ರಿಗೆ ಯಾರಿಗೂ ಅನ್ಕಂಫರ್ಟಬಲ್ ಆಗೋ ಥರ ಗಾಸಿಪ್ ಮಾಡಬೇಡಿ. Because trolls pos positive negatives ಎರಡೂ ಇರಲೇಬೇಕು, ಇರುತ್ತೆ ಕೂಡ.
ಹ್ಮ್.
ಆ ಲೈನ್ ಕ್ರಾಸ್ ಮಾಡದೆ ಮಾಡಿ, we will also enjoy. ಕೆಲವುದನ್ನು ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ, ಬಟ್ this that
ಓಕೆ. ಸೋಮ್ ಸೋಂಬೇರಿನಾ ಅಂತ. ಸೊ ಯಾರೋ ಒಬ್ರು ಹೇಳ್ತಾ ಇದ್ರು, ಅಲ್ಲಿಂದ ಇಲ್ಲಿಗೆ ಹಂಗಂದ್ರೆ ಟೇಬಲಲ್ಲಿ ಕಾಯ್ತಾ ಕೂತ್ಕೊಳ್ಳೋದು, ಯಾರು ಅಡಿಗೆ ಮನೆಗೆ ಹೋಗ್ತಾರೋ ಏ ಒಂಚೂರು ನನಗೂ ಹಾಕೊ ಬಂದ್ಬಿಡು ಅನ್ನೋ ಥರ, ಆ ಥರದ್ದು ಅಂತ ಹೇಳ್ತಾರೆ.
ಅದು ಆ್ಯಕ್ಚುಲಿ ಸೋಂಬೇರಿ ಅಲ್ಲ, ನನಗೆ ಪ್ರೀತಿಸೋರು ತುಂಬ ಜನ ಇದ್ದರು ಮನೇಲಿ ಅಂತ ಅಷ್ಟೇ.
ಮಾಡಿಸ್ಕೊಬಿಡೋಣ ಅಂತ ಹೇಳಿ.
I mean I'm not, I don't know ಅದು ಲೇಝಿ ಅಂತನಾ, ಬಟ್ ನಂಗೆ ಗೊತ್ತಿತ್ತು ಅವರು ಹೋಗ್ತೆ ಒಂದು ಸ್ವಲ್ಪ ನೀರು ತಗೋಬಾರ ತಂದ್ಕೊಡ್ತಾರೆ ಅಂತ ಗೊತ್ತಿತ್ತು. ಆ ಫ್ರೀಡಮಲ್ಲಿ ಕೇಳ್ತಿದ್ದೆ.
ಓಕೆ.
ಆ್ಯಂಡ್ ಮನೇಲಿ ಸ್ವಲ್ಪ ಆ ಥರ ನನ್ನ ತಮ್ಮ ಅಭ್ಯಾಸ ಮಾಡಿಸಿದ ನನಗೆ, ಎಲ್ಲ ತಂದ್ಕೊಡೋದು ಮಾಡೋದು ಅದೆಲ್ಲ ಕಂಟಿನ್ಯೂ.
ಹ್ಮ್ ಹ್ಮ್. ಹ್ಮ್.
ತುಂಬ ಮನೆ ಥರ ಫೀಲ್ ಮಾಡಿದೆ ನಾನು ಬಿಗ್ ಬಾಸ್ ಮನೇನ.
ಸೂಪರ್. ವ್ಯಾಲ್ಯೂ, ಸಂಬಂಧಗಳ ವ್ಯಾಲ್ಯೂ, ಫುಡ್ನ ವ್ಯಾಲ್ಯೂ ಏನೇನು ಕಲ್ತ್ರಿ ಅಲ್ಲಿ ಫೈನಲಿ?
ಫುಡ್ ಅಫ್ಕೋರ್ಸ್, ಯಾಕಂದರೆ ಸ್ಟಾರ್ಟಿಂಗ್ ನಮಗೆ ಗ್ರಾಸರಿ ಸ್ಟಾರ್ಟಿಂಗ್ ಫಸ್ಟ್ ವೀಕಲ್ಲಿ ಒಂದು ನೈಟ್ಗೆ ಮೀಲ್ ಇರಲ್ಲ, ನಾವು ಎಲ್ಲ ದಾಲ್ ಮಾಡ್ಕೊಂಡು ತಿಂತೀವಿ ಜಂಟಿಯಲ್ಲಿರೋರೆಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಮೀಲೇ ನಮ್ಮದು ಬರೀ ದಾಲನ್ನ ಒಂದು ಬೌಲ್ಗೆ ಹಾಕ್ಕೊಂಡು ತಿಂದಿರ್ತೀವಿ.
ಹ್ಮ್.
ಅವತ್ತು ಏನೇನಕ್ಕೋ ಕಂಪ್ಲೇಂಟ್ ಮಾಡ್ತೀವಿ ಲೈಫಲ್ಲಿ, ಹೊರಗಡೆ we are so fortunate, ಎಲ್ಲ ಸಿಗುತ್ತಲ್ಲ ನಮಗೆ ಅಂದರೂ ಅಷ್ಟು ಕಂಪ್ಲೇಂಟ್ ಮಾಡ್ತೀವಿ ಅಂತ ಅನಿಸ್ತು.
ಹ್ಮ್.
ಆ್ಯಂಡ್ ಓವರ್ ಆಲ್ ಬಿಗ್ ಬಾಸ್ ಮನೇಲಿ ನಾನು ಕಲ್ತಿದ್ದಂದರೆ ಏನನ್ನು ಇಟ್ಕೊಂಡು ಇಲ್ಲಿ ಹೊರಗಡೆ ನಮ್ಮ ಇಷ್ಟಪಡೋರ ಜೊತೆನೇ ನಾವು ಜಗಳ ಆಡಿದಾಗ ಅದನ್ನು ಅಷ್ಟು ಬ್ಯಾಗೇಜ್ ಇಟ್ಕೋತೀವಿ, ಕೋಲ್ಡ್ ವೈಬ್ಸ್ ಕೊಡ್ತೀವಿ, ಮಾತಾಡ್ಸಲ್ಲ, ಮುಖ ತಿರ್ಗ್ಸೋದು ಅದೆಲ್ಲ.
ಹ್ಮ್. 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 ಹ್ಮ್.
ಅಲ್ಲಿ ಯಾರೋ ಗೊತ್ತಿರಲ್ಲ ನಮಗೆ, ಅವ್ರು ಯಾರೋ ಅಷ್ಟು ಜಗಳ ಆಡಿರ್ತೀವಿ, ಮತ್ತೆ ಒಟ್ಟಿಗೆ ಆಲೂಗಡ್ಡೆ ಕಟ್ ಮಾಡ್ತಿರ್ತೀವಿ, ಒಟ್ಟಿಗೆ ಮಾತಾಡ್ತಿರ್ತೀವಿ.
ಹ್ಮ್.
ಆ ಥರ ಬೇರೆಯವ್ರ ಜೊತೆನೇ ನಾವು ಅಶ್ ಆ ಥರ ಇರ್ತೀವಿ ಅಂದರೆ ನಮ್ಮನ್ನ ಇಷ್ಟಪಡೋರು ನಮ್ಮವ್ರ ಜೊತೆ ಅದು ಆ ಗ್ರಡ್ಜ್ ಅಥವಾ ಕೋಪ ಇಟ್ಕೊಳ್ಳೋದು it's not okay ಅಂತ ಕಲ್ತಿದ್ದು.
ಓಕೆ, ಏನು ಮಿಸ್ ಮಾಡ್ಕೋತೀರಾ ಕೊನೆಯದಾಗಿ?
I think ಮನೇನ ಮನೆ wake up song, Bigg Boss voice, ಅಂದರೆ ಎಲ್ಲದಕ್ಕೂ ನಾವು ವಾಯ್ಸ್ ಮೇಲೆ ಡಿಪೆಂಡ್ ಆಗಿದ್ವಿ, ಏನು ಮಾಡಬೇಕು ಮಾಡಬಾರ್ದು ಎಲ್ಲದಕ್ಕೂ.
ಹ್ಮ್. ಹ್ಮ್.
ಸೊ ಅದನ್ನು ಕಂಪ್ಲೀಟ್ಲಿ ಮಿಸ್ ಮಾಡ್ಕೋತೀನಿ.
ಓಕೆ, ಕೊನೆಯದಾಗಿ ಒಂದು ಹೀರೋ, ಯಾವ ಹೀರೋ ಜೊತೆ ತೆರೆ ಹಂಚ್ಕೊಳ್ಳೋಕ್ಕೆ ನಿಮ್ಗೆ ಆಸೆ ಇದೆ, ಅವ್ರ ಜೊತೆ ಒಂದು ಸತಿ ನಾನು ಆ್ಯಕ್ಟ್ ಮಾಡಿಬಿಡ್ಬೇಕಪ್ಪ ಅನ್ನೋ ಥರ ಇದ್ದರೆ?
ಇಷ್ಟು ವಾರ ಸುದೀಪ್ ಸರ್ನ ಸ್ಕ್ರೀನಲ್ಲಿ ನೋಡಿ ನಂಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಸುದೀಪ್ ಸರ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡೋಕ್ಕೆ ಸಿಕ್ಕಿದ್ರೆ I'll be very happy ಅನ್ಸುತ್ತೆ.
ಎಸ್, ಪ್ರೀತಿ ಸಿಕ್ಕಿದೆ, ಜನ ಅಂತೂ ಆ, ಅಪ್ಪಿ ಒಪ್ಪಿದ್ದಾರೆ ನಿಮ್ಮನ್ನು, ಒಪ್ಪಿ ಅಪ್ಪಿದ್ದಾರೆ. ಅಷ್ಟು ಪ್ರೀತಿ ಕೊಟ್ಟಂಥ ಜನಗೆ ನಿಮ್ಮ ಮಾತು.
Thank you so much. ಯಾಕೆಂದರೆ ಇಷ್ಟು ದಿನ ಉಳಿಯೋದು ಈಸಿ ಅಲ್ಲ, ಆ್ಯಂಡ್ ಅಷ್ಟು ಸಲ ನಾಮಿನೇಟ್ ಆಗಿ ಉಳಿಯೋದು ಈಸಿ ಅಲ್ಲ. ಪ್ರತಿ ಸಲ ನಾಮಿನೇಟ್ ಆದಾಗಲೂ ವೋಟ್ ಮಾಡಿರೋದಕ್ಕೆ thank you, thank you so much. ನಿಮ್ಮ ಟೈಮಿಗೆ thank you. ಈ ವಾರನೂ ನಾನು ಅಷ್ಟು ವೋಟ್ ಮಾಡಿದೆ ಅಂತೆಲ್ಲ ನನಗೆ ಮೆಸೇಜಸ್ ಬರ್ತಿತ್ತು. I am sorry also, ನಾನು ಫಿನಾಲೆಗೆ ಹೋಗೋಕ್ಕಾಗಲಿಲ್ಲ, ಬಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ. ನಿಮ್ಮ ಟೈಮಿಗೆ thank you so much.